ಓಕೆ ಭರತ್ರಾಜ್, ಐದನೇ ಸ್ಪಾಟ್ ನಲ್ಲಿ ಈಗಾಗಲೇ ಗುಂಡಿ ಅಗೆಯುವಂತ ಕಾರ್ಯ ಪ್ರಾರಂಭ ಆಗಿದೆಯಾ? ಎಷ್ಟೊತ್ತಿಗೆ ಮುಗಿಬಹುದು? ಅದ್ರ ಜೊತೆಗೆ ಪ್ರಣವ್ ಮೊಹಂತಿ ಅವರು ಅಲ್ಲೇ ಇರ್ತಾರೆ, ಏನಿದೆ ಇದ್ರ ಬಗ್ಗೆ ಡೀಟೇಲ್ಸ್?
ನಯನ, ಹೌದು, ಆಗಾಗಲೇ 5ನೇ ಸ್ಪಾಟ್ನಲ್ಲಿ ಅಧಿಕೃತವಾಗಿ ಅನುಚೇತ್ ಅವರ ಮಾಹಿತಿಯ ಪ್ರಕಾರ 5ನೇ ಸ್ಪಾಟ್ನಲ್ಲಿ ಈಗ ಆ ಗುಂಡಿ ಅಗೆಯುವ ಕಾರ್ಯಗಳು ಆರಂಭ ಆಗಿದೆ. ಯಾಕಂದರೆ ಮ್ಯಾನ್ಯುವಲ್ ಆಗಿ ಅಗೆಯುವಂಥದ್ದು, ನಾವು ಬೇರೆ ಯಾವುದೇ ವಾಹನಗಳನ್ನು ಉಪಕರಣಗಳನ್ನು ಬಳಸಿ ಅಗೆಯುವಂಥದ್ದಲ್ಲ. ಅವರೇ ಹಾರೆ ಪಿಕ್ಕಾಸುಗಳನ್ನು ಹಿಡ್ಕೊಂಡು ಆ ಉತ್ತರ ಭಾರತ ಮೂಲದ ಕಾರ್ಮಿಕರು ಅಗೆಯುವ ಪ್ರಕ್ರಿಯೆಗಳನ್ನು ಮಾಡುವಂಥದ್ದು. ಕೆಲವೊಂದು ಜಾಗಗಳಿಗೆ ಹೋದಂತೆ ನಾನು ಹೇಳ್ತಾ ಇದ್ದೆ ಆರಂಭದಲ್ಲೇ, ಇದು ನದಿ ನೀರಿನ ಹಿನ್ನೀರಿನ ನದಿ ನೀರು ಹರಿದು ಹೋಗುವಂಥ ಪ್ರದೇಶ. ಅದರ ಸುತ್ತಲಿನ ಅದರ ಸ್ವಲ್ಪ ಸಮೀಪದ ಪ್ರದೇಶಗಳು ಬಹಳ ನಯವಾಗಿರುತ್ತೆ, ಅದರ ಮಣ್ಣು ಕೂಡ ಬಹಳ ಮೃದುವಾಗಿರುತ್ತೆ. ಆ ಮೃದು ಮಣ್ಣಿನಲ್ಲಿ ಅಗೆಯುವಂಥ ಕೆಲಸಗಳು ಅವರಿಗೆ ದೊಡ್ಡ ಕಾರ್ಯ ಅಂತ ಅನಿಸೋದಿಲ್ಲ. ಆದರೆ ಸ್ವಲ್ಪ ಮೇಲಕ್ಕೆ ಹೋದಂತೆ ಅದು ಅರಣ್ಯ ಪ್ರದೇಶ, ದಟ್ಟ ಅರಣ್ಯ. ಹೀಗಾಗಿ ಆ ಒಳಭಾಗದಲ್ಲಿರುವಂಥ 10 ಪಾಯಿಂಟ್ಗಳ ಬಗ್ಗೆ ಹೊರಗಿರುವ ಜಗತ್ತಿಗೆ, ಹೊರಗಿನ ಸಾರ್ವಜನಿಕರಿಗೆ ಯಾವುದೇ ಮಾಹಿತಿ ಇಲ್ಲ. ಯಾಕಂದ್ರೆ ಆತ ನೋಟ್ ಮಾಡಿ ಹೋದ ನಂತರ ಆ ಅಷ್ಟು ಜಾಗಗಳು ANF ನ ಸುಪರ್ದಿಯಲ್ಲಿದೆ. ANF ನ ಹೊರತುಪಡಿಸಿ ಯಾರಿಗೂ ಕೂಡ ಒಳಭಾಗಕ್ಕೆ ಹೋಗ್ಲಿಕ್ಕೆ ಅವಕಾಶಗಳಿಲ್ಲ. ದೂರುದಾರನನ್ನ ಕರೆದುಕೊಂಡು ಹೋಗುವಂಥದ್ದು ಕೂಡ ಪೊಲೀಸರೇ, ದೂರುದಾರನನ್ನ ಕರೆದುಕೊಂಡು ವಾಪಸ್ ಬರುವಂಥದ್ದು ಕೂಡ ಪೊಲೀಸರೇ. ಆ ಒಂದು ರಿಸರ್ವ್ಡ್ ಅಧಿಕಾರಿಗಳ ಟೀಮ್ಗಳನ್ನು ಬಿಟ್ಟರೆ, ಮೀಸಲು ಟೀಮ್ಗಳನ್ನು ಬಿಟ್ಟರೆ ಆ ಟೀಮನ್ನು ಹೊರತುಪಡಿಸಿ ಯಾರೂ ಕೂಡ ಅದರ ಒಳಗಡೆ ಹೋಗ್ತಾ ಇಲ್ಲ. ಹಾಗಾಗಿ ಯಾವ ಜಾಗದಲ್ಲಿ ಈಗ 5ನೇ ನಂಬರ್ ಅಂತ ಗುರುತಿಸಿದ್ರೋ ನಮ್ಮ ಕಣ್ಣಳತೆಯ ದೂರಕ್ಕೆ ಅದು ಕಾಣ್ತಾ ಇಲ್ಲ. ನಮ್ಮ ಕ್ಯಾಮರಾ ಲೆನ್ಸ್ಗಳಿಗೂ ಕೂಡ ಕಾಣದ ರೀತಿಯಲ್ಲಿ ಬಹಳಷ್ಟು ದೂರಕ್ಕೆ ನದಿ ತಟದ ಇನ್ನೊಂದು ಭಾಗದಲ್ಲಿ ಆ ಉತ್ಖನನ ಆಗ್ತಾ ಇರುವಂಥದ್ದು. ಹಾಗಾಗಿ ಉತ್ಖನನ ಪ್ರಕ್ರಿಯೆ ಬಹಳಷ್ಟು ಕಷ್ಟಕರವಾದಂಥದ್ದು. ಆ ಕಷ್ಟಕರವಾದ ಪ್ರಕ್ರಿಯೆಗಳು ಬೇರೆ ಯಾವುದೋ ಒಂದು ಜಾಗಕ್ಕೆ ನಾವು ಹೋಗಿ ಏಕಾಏಕಿ ಹಾರೆ ಪಿಕ್ಕಾಸುಗಳನ್ನು ಹಾಕಿ ತೆಗೆದಂತಲ್ಲ. ಆ ಬೇರೆ ಜಾಗಗಳಲ್ಲಿ ಏಕಾಏಕಿಯಾಗಿ ಹಾರೆ ಪಿಕ್ಕಾಸುಗಳನ್ನು ಬಳಸಿ ಕೆಲವೇ ಕ್ಷಣಗಳಲ್ಲಿ ನಾವು ಅಲ್ಲಿ 6 ಫೀಟ್ನ ಗುಂಡಿ ತೆಗಿಬಹುದು. ಆದರೆ ಇಲ್ಲಿ ಹಾಗಲ್ಲ. ಇಲ್ಲಿ ಒಂದು ವೇಳೆ ಆ ಜಾಗದಲ್ಲಿ ಮೂಳೆಗಳು ಸಿಕ್ಕಿದ್ರೆ ಅಥವಾ ಅಸ್ಥಿ ಪಂಜರಗಳು ಸಿಕ್ಕಿದ್ರೆ ಇದರಿಂದ ಬಹಳ ಅದಕ್ಕೆ ಡ್ಯಾಮೇಜ್ ಆಗಬಹುದು. ಈ ಡ್ಯಾಮೇಜ್ಗಳನ್ನು ತಡೆಯುವಂಥದ್ದು ಮತ್ತು ಈ ರೀತಿ ಹಾನಿಯಾಗದಂತೆ ತಡೆಯುವ ನಿಟ್ಟಿನಲ್ಲಿ ವೈದ್ಯರು ಯಾವ ಸೂಚನೆಗಳನ್ನು ಕೊಡ್ತಾರೋ, SIT ಟೀಮ್ನವರು ಯಾವ ಸೂಚನೆಗಳನ್ನು ಕೊಡ್ತಾರೋ ಅದೇ ಸೂಚನೆಗಳಂತೆ ಆ ಕಾರ್ಮಿಕರು ಕೆಲಸ ಮಾಡಬೇಕು. ಹಾಗಾಗಿ ಕಾರ್ಮಿಕರಿಗೆ ಡೈರೆಕ್ಷನ್ಸ್ಗಳನ್ನು ಕೊಟ್ಟೆ ಆ ಕೆಲಸಗಳನ್ನು ಮಾಡಲಾಗಿಸುತ್ತೆ. ಈ ಮೂಲಕ ಒಂದು ರೀತಿಯಲ್ಲಿ ಅವರನ್ನ ಬಹಳ ಅದಕ್ಕೋಸ್ಕರನೇ ಅವರಿಗೆ ಒಂದಷ್ಟು ಈ ಒಂದು ಕೆಲಸ ಮಾಡೋದಕ್ಕಿಂತ ಮೊದಲು ಅವರಿಗೆ ವೈದ್ಯರು ಒಂದಷ್ಟು ಸೂಚನೆಗಳನ್ನು, ಮಾರ್ಗದರ್ಶನಗಳನ್ನು ಕೊಟ್ಟಿರ್ತಾರೆ. ಅವುಗಳನ್ನು ಪಾಲಿಸಿ ಅವರು ತಮ್ಮ ಕೆಲಸಗಳನ್ನು ನಡೆಸ್ತಾ ಇದ್ದಾರೆ. ಊಟ ಆದ ನಂತರದ ಪ್ರಕ್ರಿಯೆ, 3 ಗಂಟೆಗೆ ಊಟಕ್ಕೆ ಹೋದ್ರು, 4 ಗಂಟೆಗೆ ಊಟ ಮುಗಿಸಿದ್ರು. ಬಹಳ ನಿಗದಿತವಾದ ಸಮಯಗಳು ನೋಡಿ ಅದು. 4ರಿಂದ 5 ಗಂಟೆ ಒಳಗಡೆ ಒಂದು ಗುಂಡಿಯನ್ನ ತೆಗೆದು ಮುಚ್ಚಿದ್ರು. ಈಗ 6 ಗಂಟೆ ಒಳಗಡೆ ನಮಗೆ 5ನೇ ಗುಂಡಿಯ ನಿಖರವಾದಂತಹ ಫಲಿತಾಂಶ ಕೂಡ ಸಿಗಬಹುದು. ಏನಾಗುತ್ತೆ ಅನ್ನುವಂಥದ್ದನ್ನ ಬಹುತೇಕರು ಕಾದು ಕೂತಿರುವಂಥದ್ದು.
ಓಕೆ ಭರತ್ರಾಜ್, ಇವತ್ತು ಹೆಚ್ಚು ಕಡಿಮೆ 4 ಗುಂಡಿಯನ್ನ ಅಗೆಯಲಾಗಿದೆ. ಹಾಗಾಗಿ ಇದೇ ರೀತಿ ಕಾರ್ಯಾಚರಣೆ ಮುಂದುವರೆದ್ರೆ ಇನ್ನೆರಡು ದಿನದಲ್ಲಿ ಈ ಒಂದು ಗುಂಡಿ ಅಗೆಯುವಂತ ಕಾರ್ಯ ಮುಗಿಬಹುದಲ್ವಾ?
ಖಂಡಿತ ಖಂಡಿತ. ಯಾಕಂದರೆ ಈಗ ನಾವು ಗಮನಿಸಬೇಕು, ಇವತ್ತು ಒಂದು ದಿನದಲ್ಲೇ ಅವರು 4 ಗುಂಡಿಗಳನ್ನು ಅಗಿದಿದ್ದಾರೆ. 4 ಅಂದರೆ ನಿನ್ನೆ ಒಂದಾದರೆ ಇವತ್ತು 4, ಒಟ್ಟು 5 ಗುಂಡಿಗಳಂದರೆ ಒಟ್ಟು 4 ಗುಂಡಿಗಳನ್ನು ಅಗೆದಿದ್ದಾರೆ. ಅಂದರೆ ನಾಳೆ 4 ಆಗಿದ್ರೆ ಒಟ್ಟು 9 ಆಗುತ್ತೆ. ಆ ನಂತರ ಮತ್ತೆ 4 ಆದರೆ ಅಲ್ಲಿಗೆ ಅವರ ಲೆಕ್ಕಾಚಾರಗಳ ಪ್ರಕಾರ 13 ಕೂಡ ಮುಗಿಸಬಹುದು. ಇದು ನಿಜಕ್ಕೂ ಕೂಡ ಒಂದು ಕ್ಲಾರಿಟಿ ಸಿಗುವಂಥದ್ದು. ಇನ್ನು 2 ದಿನಗಳಲ್ಲಿ, ನಾಳೆ ನಾಡಿದ್ರಲ್ಲಿ ಬಹುತೇಕ 13 ಗುಂಡಿಗಳ ಅನ್ನ ಕೂಡ ತೆರೆಯುವಂಥ, ಅದನ್ನು ಓಪನ್ ಮಾಡುವಂಥದ್ದು, ಆ ಎಲ್ಲ ಪ್ರಕ್ರಿಯೆಗಳು ಮುಕ್ತಾಯ ಆಗುತ್ತೆ. ಆ ಬಳಿಕದ ಪ್ರಕ್ರಿಯೆಗಳ ಬಗ್ಗೆ ನಮಗಿರುವಂಥದ್ದು ಚರ್ಚೆಗಳು. ಯಾಕಂದ್ರೆ SIT ಸ್ವತಂತ್ರ ತನಿಖಾ ಸಂಸ್ಥೆ, ಆತ ಹೇಳಿರುವಂಥದ್ರಲ್ಲಿ ನೂರಾರು ಶವಗಳು ಅಂತ ಹೇಳಿದ್ದಾನೆ. ಹಾಗಾಗಿ ಆರಂಭಿಕ ಹಂತಗಳಲ್ಲಿ 13 ಅವರು ಗುರುತಿಸಿದ್ದಾರೆ. ಹಾಗಾಗಿ ಮುಂದಿನ ಪ್ರಕ್ರಿಯೆಗಳು ನೇರವಾಗಿ ಅವನಂತರ ಮತ್ತೆ ಜಾಗಗಳನ್ನು ಗುರುತಿಸ್ತಾರೆ ಅನಿಸೋದು ನನಗಂತೂ ಅನಿಸ್ತಾ ಇಲ್ಲ. ಹಾಗಾಗಿ ಮುಂದೆ ತನಿಖೆ ಯಾವ ರೀತಿ ಸಾಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಕೆಲವು ಈ ಬಗ್ಗೆ ಕೆಲವೊಂದು ಪರಿಣಿತರಂತ ಮಾತನಾಡಿಸಿದಂಥ ಸಂದರ್ಭದಲ್ಲಿ ಹೇಳ್ತಾರೆ, ಈ ರೀತಿಯ ಪ್ರಕ್ರಿಯೆಗಳಲ್ಲಿ ಆರಂಭದಲ್ಲಿ ಇಷ್ಟು ಮಾಡಿದ್ರು ಕೂಡ 15ರಲ್ಲೂ 13, 15ರಲ್ಲೂ ಯಾವುದೇ ಜಾಗಗಳಲ್ಲಿ ಮೃತದೇಹಗಳು ಸಿಗದೇ ಇದ್ರೆ ಮುಂದಿನ ಪ್ರಕ್ರಿಯೆಯ ಭಾಗವಾಗಿ ಅದು ನ್ಯಾಯಾಲಯದ ಮೂಲಕವೋ ಅಥವಾ ಒಂದಷ್ಟು ಚರ್ಚೆಗಳ ನಂತರವೋ ಅದು SIT ಏನು ಅವರ ಪರಿಧಿಯ ಒಳಗಡೆ ಏನು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೋ ಆ ನಿರ್ಧಾರಗಳಿಗಷ್ಟೇ ಮೀಸಲಾಗಿರುತ್ತೆ. ಆ ನಿರ್ಧಾರಗಳ ಹೊರತಾಗಿ ಬೇರೆ ಯಾವುದೇ ಚರ್ಚೆಗಳು ಮತ್ತು ಬೇರೆ ಯಾವುದೇ ವಾದಗಳು ಅಲ್ಲಿ ನಡೆಯೋದಿಲ್ಲ. ಹಾಗಾಗಿ ಮುಂದೆ 13 ಇದನ್ನು ಕೂಡ ತೆಗೆದ ನಂತರ ಏನಾಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕು. ಹೀಗಾಗಿ ಈಗ ಇರುವಂಥದ್ದು 13ರಲ್ಲಿ ಯಾವುದಾದ್ರೂ ಒಂದರಲ್ಲಿ ಸಿಕ್ಕಿದ್ರು ಕೂಡ ಈ ಪ್ರಕರಣ ಮತ್ತೆ ಒಂದು ಟ್ವಿಸ್ಟ್ ಪಡೆದುಕೊಳ್ಳಬಹುದು. ಯಾಕಂದ್ರೆ ಆ ಸಿಕ್ಕಿದಂಥ ಮೂಳೆಗಳ ಬಗ್ಗೆ ಅದಕ್ಕೆ ದಾಖಲೆಗಳು ಬೇಕು. ಈಗಾಗಲೇ ಪಂಚಾಯತ್ನ ವಾದ ಒಂದು ಕಡೆ, ಅದ್ರ ಜೊತೆಗೆ ಪೊಲೀಸ್ ಠಾಣೆಗಳಲ್ಲಿ ಒಂದು ದಾಖಲೆ, ಹೀಗೆ ಬೇರೆ ಬೇರೆ ದಾಖಲೆಗಳು, ಆತ್ಮಹತ್ಯೆ, ಅನಾಥ ಶವಗಳು, ಹೀಗೆ ಒಂದರ ಮೇಲೊಂದರಂತೆ ವಾದಗಳು ಪ್ರತಿವಾದಗಳಾಗಿ ಬರ್ತಾ ಇದೆ. ವಾದಗಳು ಒಂದು ಕಡೆಯಾದರೆ ಪ್ರತಿವಾದಗಳು ಇನ್ನೊಂದು ಕಡೆ. ಆದರೆ ಎಲ್ಲವೂ ಕೂಡ ದಾಖಲೀಕರಣ ಆದ ದಾಖಲೆಗಳ ಮೂಲಕ ಅಧಿಕೃತವಾಗಿ ಆಯಾ ಸಂಬಂಧಪಟ್ಟ ಸಂಸ್ಥೆಗಳಲ್ಲಿ ಇದ್ದರೆ ಇದು ಯಾವುದೂ ಕೂಡ ವಿವಾದ ಅಲ್ಲ. ಆದರೆ ಅದೆಲ್ಲವನ್ನ ಒಂದು ಕ್ಲಿಯರ್ ಕಟ್ ಪಿಕ್ಚರ್ ಕೊಡುವಂಥದ್ದು, ಅದನ್ನು ಬಹಳ ಕೂಲಂಕುಷವಾಗಿ ಪರಿಶೀಲಿಸಿ ತನಿಖೆ ನಡೆಸುವಂಥ ಹೊಣೆಗಾರಿಕೆ ಇರುವಂಥದ್ದು ವಿಶೇಷ ತನಿಖಾ ತಂಡಕ್ಕಷ್ಟೇ. ಹಾಗಾಗಿ SITಯ ಮೇಲೆ ನಂಬಿಕೆ ಇದೆ ಅನ್ನುವಂಥದ್ದು ವಕೀಲರು ಕೂಡ, ಅವರ ದೂರುದಾರರ ವಕೀಲರು ಕೂಡ ಹೇಳ್ತಾ ಇದ್ದಾರೆ. ಆ ಭಾಗದಲ್ಲಿ ಪ್ರತಿವಾದಿಗಳು ಅಂತ ಕರೆಸಿಕೊಳ್ಳುವ ಯಾರಾದರೂ ವ್ಯಕ್ತಿಗಳಿದ್ದರೂ ಅವರೂ ಕೂಡ SITಯ ಮೇಲೆ ನಮಗೆ ನಂಬಿಕೆ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ SITಯ ಕಾರ್ಯಚಟುವಟಿಕೆಗಳನ್ನು ನಾನು ಕಳೆದ ಕೆಲ ದಿನಗಳಿಂದ ನಾವು ಗಮನಿಸಿದಂತೆ ಅವರಲ್ಲಿ ಯಾವುದೇ ರೀತಿಯಾದಂತಹ ನೆಗೆಟಿವಿಟಿ ಕಾಣ್ತಾ ಇಲ್ಲ, ಅವರಲ್ಲಿ ಯಾವುದೇ ರೀತಿಯಾದಂತಹ ಪ್ರೊಸೀಜರ್ ಲ್ಯಾಪ್ಸ್ಗಳ ಬಗ್ಗೆ ಗಮನಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಇದು ಗಮನಾರ್ಹವಾದ ಪ್ರೊಸೀಜರ್ಗಳು ಹೋಗ್ತಾ ಇರುವಂಥದ್ದು ಮತ್ತು ಬಹಳ ಅವರಿಗೆ ಏನು ಬೇಕೋ ನಾವು ಕೂಡ ಅನ್ಕೊಳ್ತೀವಿ, ಒಬ್ಬ DGP ದರ್ಜೆ ಅಧಿಕಾರಿ ಗುಂಡಿ ತೋಡುವಂಥ ಜಾಗಕ್ಕೆ ಹೋಗಿ ನೋಡ್ತಾರೆ ಅಂದರೆ ಖಂಡಿತವಾಗ್ಲೂ ಕೂಡ ತನಿಖೆಯ ದೃಷ್ಟಿಯಲ್ಲಿ ನಾವು ಅವರುಗಳ ತನಿಖೆಯನ್ನ ಗೌರವಿಸಬೇಕು ಮತ್ತು ಬಹಳ ಗಂಭೀರವಾಗಿ ಸರ್ಕಾರ ಇದನ್ನು ತೆಗೆದುಕೊಂಡಿದೆ ಮತ್ತು SITಗೆ ಅವರು ನೇಮಕ ಮಾಡಿದಂಥ ಅಧಿಕಾರಿಗಳ ಕಾರ್ಯದಕ್ಷತೆಯ ಬಗ್ಗೆಯೂ ಕೂಡ ಬಹಳ ಗೌರವ, ಅಂದರೆ ಬಹಳ ಒಂದು ಪ್ರಶಂಸೆಗಳು ವ್ಯಕ್ತ ಆಗ್ತಾ ಇದೆ. ಈ ಒಂದು ಪ್ರಕರಣದಲ್ಲಿ SIT ತೆಗೆದುಕೊಂಡ ನಿಲುವುಗಳು, ಅವರು ನಡೆಸುವಂಥ ತನಿಖೆಯ ರೀತಿ ಮತ್ತು ಹಾದಿಗಳ ಬಗ್ಗೆ ಬಹಳ ಒಂದು ಒಳ್ಳೆಯ ರೀತಿಯ ಅಭಿಪ್ರಾಯಗಳು ಈ ಭಾಗದಲ್ಲಿ ಈ ಕ್ಷಣದವರೆಗೆ ಇದೆ. ಮುಂದಿನದ್ದು ಗೊತ್ತಿಲ್ಲ ಖಂಡಿತವಾಗ್ಲೂ ಕೂಡ. ಹಾಗಾಗಿ ಇವತ್ತಿನ ಕಾರ್ಯಾಚರಣೆ ಸೂರ್ಯಾಸ್ತಮಾನಕ್ಕೆ ಮೊದಲು ಮುಕ್ತಾಯ, ಅಂದ್ರೆ 6 ಗಂಟೆ 6:15 ಹೊತ್ತಿಗೆ ಬಹುತೇಕ ಫಿನಿಶ್ ಆಗಬಹುದು.
Okay,
6:30 ಗಂಟೆ ಹೊತ್ತಿಗೆ ಅವರು ಹೊರಡುವಂತ ಸಾಧ್ಯತೆ ಇರುವಂತದ್ದು. ನಯನ.
thank you Bharat Raj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.